ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟೆಸ್ಟನ್ ಪಾರ್ಟ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಇನ್ನೂ ಎಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಬರ್ರಿ, ಇವತ್ತಿನ ಈ ಡೇ ವ್ಲಾಗ್ ಹೆಂಗೆ ಗೊತ್ತು ಏನಂತ ನೋಡೋಣಂತ. ಅದಕ್ಕೂ ಮೊದಲು ಇನ್ನೂ ಎಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ನೋಡ್ತಾ ಇರ್ಬೋದು, ಇಷ್ಟು ಹೊತ್ತು ನಮ್ಮ ಆ, ಸತೀಶ ನಮ್ಮ ತಂಗಿ ಮದುವೆ ಆಲ್ಬಮ್ ನೋಡ್ದ. ಸೊ ಒಬ್ಬೊಬ್ರು ಒಬ್ಬೊಬ್ರು ಬರ್ತಾರ, ನಾ ನೋಡಿಲ್ಲ ನೀ ನೋಡಿಲ್ಲ ಅಂತ ಒಂದು ನೋಡ್ಕೊಂತ ಕುಂದ್ರಾಕಂತಾರ ನೋಡ್ರಿ. ನಮ್ಮ ಅಪ್ಪನೂ ನೋಡಿಲ್ಲ ಅಂತ ನೋಡ್ರಿ. ಎಷ್ಟು ದಿನ ಆಯ್ತು ತಂಗಿ ಆಲ್ಬಮ್ ತಗೊಂಬಂದು. ಸೊ ನಾನು ನೋಡಿಲ್ ಬಿ ಆಲ್ಬಮ್, ನಿಮ್ಮ ಮದ್ವೆದು ತೊಗೊಂಡ್ ಬಾ ಇಲ್ಲಿ ನೋಡ್ತೀನಿ ಅಂತಂದು ಹ್ಮ್, ನೋಡಾಕಂತಾನ. ಸೊ ನೋಡ್ತಾ ಇರ್ಬೋದು, ಅವರಂತೂ ಮದುವೆ ಎಲ್ಲ ಫುಲ್ ಮದುವೆ ಶಾಸ್ತ್ರ ಏನೇನು ಇರ್ತಾವ ಎಲ್ಲ ಮುಗುದಿಂದನ ಬಂದ್ರು ಪಾಪ. ತಾಳಿ ಕಟ್ಟು ಶಾಸ್ತ್ರ ಎಲ್ಲ ಮುಗುದಿಂದ ಗುಡಿಯಿಂದ ಎಲ್ಲರೂ ಮನೆ ಕಡೆ ಹೊಂಟಿದ್ವಿ. ಸೊ ಅವಾಗ ನಮ್ಮ ಊರನ್ನವ್ರು ಒಬ್ಬೊಬ್ರು ಒಬ್ಬೊಬ್ರು ಎಂಟ್ರಿ ಹಾಕಂತಿದ್ರು ಕಣ್ಣೆದ್ರಿಗೆ. ಸೊ ಅವಾಗ ಬಂದ್ರು. ಆಗ ಬಂದು ಡ್ರೆಸ್ ಅದು ಚೇಂಜ್ ಮಾಡ್ಕೊಂಡು ಮದುಮಕ್ಳು ಆಲ್ರೆಡಿ ರೆಡಿಯಾಗಿ ಸ್ಟೇಜ್ ಮ್ಯಾಗ ನಿಂತಿದ್ರು. ಸೊ ನನ್ನ ಕಣ್ಣಿಗೆ ನಮ್ಮ ಅಪ್ಪ ನಮ್ಮ ಅವಾಗ ಕಂಡಿದ್ರು ನೋಡ್ರಿ. ತಂಗಿ ಮದ್ವೆ ದಿನ ಅಂತೂ ಸಿಕ್ಕಾಪಟ್ಟೆ ಜೋರ್ ಮಳಿ ಇದ್ರೆ ಜೋರ್ ಮಳಿ ಗಾಳಿ ಕುಡೀತಂತಂದು ಹೇಳ್ಬೋದು. ಸೊ ಆ ರೀಸನ್ಗಿನ ನಾವಲ್ಲೇ ನೀವಲ್ಲೇ ಮದ್ವಿಗೆ ಅಂತೇಳಿ. ಸೊ ನಮ್ಮ ಅಪ್ಪ ನೋಡು ಒಂದು ಟ್ರಕ್ ಗಾಡಿನ ಮಾಡಿದ್ದ ಮದ್ವೆಗೆ ಅಂತೇಳಿ. ಸೊ ಊರ್ ಮಂದಿನೆಲ್ಲ ಕರ್ಕೊಂಡು ಆ, ಮಗಳು ಮದ್ವೆಗೆ ಬರೋತ್ಲೆ ಲೇಟ್ ಆಗಿಬಿಡುತ್ತೆ ನೋಡ್ರಿ. ನೀವೆಲ್ಲ ನೋಡ್ತಿರೋಂಥ ವ್ಯೂವರ್ಸು ವ್ಲಾಗ್ ಎಲ್ಲ ನೋಡೋರು, ಎಲ್ಲಿ ನಿಮ್ಮ ಅಪ್ಪ ಮನೆ ಕಾಣಿಸ್ತಲ್ಲ, ನಿಮ್ಮ ಅಪ್ಪನ ಮನೆ ಕಾಣ- ಕಾಣಿಸ್ತಲ್ಲ ಅಂತ ಕಮೆಂಟ್ ಮಾಡಿ ಎಲ್ಲ ಕೇಳ್ತಿದ್ರಿ. ಸೊ ಕಮೆಂಟ್ಸ್ಗಳೆಲ್ಲ ನನಗೆ ಇವಾಗಲೂ ನೆನಪೈತಿ. ತ್ರೀ ಇಯರ್ಸ್ ಆಗಕ್ಕೆ ಬಂತು ತಂಗಿ ಮದುವೆ ಆಗಿ. ಸೊ ಇವಾಗ ರೀಸೆಂಟಾಗಿ ಒಟ್ಟು ಚಿನ್ನಿ ಹುಟ್ಟಿಂದ ಮದುವೆ ಆಲ್ಬಮ್ ಬಂದೈತಿ. ಸೊ ಎಲ್ಲರೂ ಈಗ ನೋಡಾಕಂತೀವಿ. ನಾನು ಈ ಜಾತ್ರೆಗೆ ಬಂದಾಗ ನಾನು ನೋಡಿದ್ದು. ಸೊ ತಂಗಿ ಮದುವೆ ಆಲ್ಬಮ್ ಬ್ಲಾಗ್ನ ಇನ್ನೂ ಎಲ್ಲ ನೋಡಿಲ್ಲ ಅಂತಂದ್ರೆ ಸಪ್ರೇಟ್ ಬ್ಲಾಗ್ ಹಾಕಿ ನೋಡ್ರಿ, ತಂಗಿ ಮದುವೆ ಆಲ್ಬಮ್ ಅಂತೇಳಿ. ಸೊ ಆ ಬ್ಲಾಗ್ನಾಗ ನೀವು ಕಂಪ್ಲೀಟ್ ಫೋಟೋಸ್ ಎಲ್ಲ ನೋಡ್ಬೋದು, ಹೆಂಗದ ಮದ್ವೆ ಫೋಟೋಸ್ ಎಲ್ಲ ಅಂತೇಳಿ. ಆ್ಯಂಡ್ ನೋಡ್ತಿರೋಂಥ ವ್ಯೂವರ್ಸು, ಜಾತ್ರೆಗೆ ಬಂದಾಗಿಂದ ನಾನು ನೋಡಕಂತೀನಿ, ಸುಮಾರು ವ್ಯೂವರ್ಸ್ ಎಲ್ಲ ಕಮೆಂಟ್ ಹಾಕಿರಿ, ನಿಮ್ಮ ತಂಗಿ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ ಅಂತೇಳಿ. ಸೊ ಆಕಿ ತೊಗೊಂಡನ ಹತ್ರ ಹತ್ರ ಏನಿಲ್ಲ ಅಂದ್ರೆ ಒಂದು ಎರಡು ತಿಂಗಳು ಆಗಿ ಬಂತು. ಸೊ ವಿಡಿಯೋ ಕಾಲ್ ಒಳಗೆ ತೋರಿಸಿದ್ಲಲ್ಲ, ಸೊ ನಾನು ನೋಡಿದ್ನಲ್ಲ, ಅದ್ರ ಕಡೆ ಲಕ್ಷಣ ಹೋಗಿಲ್ಲ ನನಗೆ ಊರಿಗೆ ಹೋದಾಗ ವ್ಲಾಗ್ನಾಗ ತೋರಿಸೋದು. ಸೊ ನೀವೆಲ್ಲ ಕಮೆಂಟ್ ಹಾಕ್ಯಂದ ನನಗೆ ಅಯ್ಯೋ ವಿಡಿಯೋನ ಮಾಡ್ಕೊಂಡಿಲ್ಲಲ್ಲ ಅಂತೇಳಿ. ನಾನೇನಾರು ಮೊದಲ ನೋಡಿಲ್ಲ ಅಂತಂದ್ರೆ ನಾನು ಊರಿಗೆ ಹೋದಾಗ ತೋರಿಸ್ತಿದ್ಲು, ಯಾಕೆ ಮಂಗಲ ಚೈನ್ ತೊಗೊಂದಿನಿ ನೋಡಿ ಹೆಂಗೈತೆ ಅಂತೇಳಿ ತೋರಿಸ್ತಿದ್ಲು. ಸೊ ಆ ತೋರಿಸೋ ಟೈಮ್ನಾಗ ನಾ ವ್ಲಾಗ್ ಮಾಡ್ಕೊಂಡ್ಬಿಡ್ತಿದ್ದೆ. ಸೊ ಅವಾಗ ನೀವು ನೋಡ್ಬೋದಾಗಿತ್ತು. ಅದೇನಾಗೈತಿ ಅಂತಂದ್ರೆ ತೊಗೊಂಡಾಳಲ್ಲ. ಸೊ ನನಗೂ ಊರಿಗೆ ಬಂದು ನೋಡೋ ಮಟ್ಟ ಅಷ್ಟೊಂದು ಪೇಷನ್ಸ್ ಇರಂಗಿಲ್ಲ. ಸೊ ಯಾವಾಗ ನೋಡೇನೋ ಅನ್ನೋದು ಕ್ಯೂರಿಯಾಸಿಟಿ ಯಾರಿಗಾದ್ರೂ ಇದ್ದಿರ್ತೈತಿ. ಸೊ ವಿಡಿಯೋ ಕಾಲ್ನಾಗ ನೋಡಿದೆ ನೋಡ್ರಿ. ಹಾಗಾಗಿ ವ್ಲಾಗ್ನಾಗ ಅದು ಮಂಗಲ ಚೈನ್ ಬಂದಿಲ್ಲ. ಸೊ ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಖಂಡಿತ ಅದ್ರದ್ದು ಸಪ್ರೇಟ್ ವ್ಲಾಗ್ ಮಾಡ್ತೀನಿ. ಶಾರ್ಟ್ ಮಂಗಲ ಚೈನ್ ಡಿಸೈನ್ನು ತೋರಿಸ್ತೀನಿ ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ನ ತೋರಿಸ್ತೀನಿ. ಸೊ ಅಲ್ಲಿವರೆಗೂ ಕಾಯ್ತಾರೆ. ಜಾತ್ರೆ ಬ್ಲಾಗ್ನಾಗಂತೂ ಫುಲ್ ಕಮೆಂಟ್ಸ್ ಅದಾವ ಅಂತ ಅಂತ ಹೇಳ್ಬೋದು. ನಿಮ್ಮ ತಂಗಿ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ ಅಕ್ಕ, ನಿಮ್ಮ ತಂಗಿ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ಲಾಂಗ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ, ಶಾರ್ಟ್ ಮಾಂಗಲ್ಯ ಚೈನ್ ಡಿಸೈನ್ ತೋರಿಸಿ ಅಂತೇಳಿ ನಾನು ತೋರಿಸ್ತೀನಿ ತೋರಿಸ್ತೀನಿ ಅಂತ ಹೇಳಿ ನಾ ರಿಪ್ಲೈ ಕೊಟ್ಟಿನಿ. ಬಟ್ ಅದ ಹೇಳಿದ್ನಲ್ಲ, ಬ್ಲಾಗ್ನ ಬ್ಲಾಗ್ ಮಾಡ್ಕೊಳಕ್ಕಾಗಿಲ್ಲ ಊರಿಗೆ ಹೋದಾಗ, ಅದ್ರ ಕಡೆ ಲಕ್ಷಣ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಖಂಡಿತ ಮಾಡ್ತೀನಂತೆ. ನಾನು ನೆಕ್ಸ್ಟ್ ಯಾವಾಗ ಹೋಗ್ತೀನೋ ನನಗೂ ಮೇ ಬಿ ಇನ್ನು ಮಕ್ಕಳದ್ದು ಎಕ್ಸಾಮ್ ಅದೆಲ್ಲ ಮುಗಿದಿಂದ ಸಮ್ಮರ್ ಹಾಲಿಡೇಸ್ ಎಲ್ಲ ಬರ್ತಾವೆ. ಸೊ ಆ ಟೈಮ್ನಾಗ ಯಾವಾಗಾರ ಊರಿಗೆ ಹೋದ್ರೆ ಖಂಡಿತ ಬ್ಲಾಗ್ನಾಗ ತೋರಿಸ್ತೀನಂತ. ಸೊ ಅಷ್ಟೊಂದೆಲ್ಲ ಕಮೆಂಟ್ಸ್ ಬಂದಿದ್ವಲ್ಲ ಮಾಂಗಲ್ಯ ಚೈನ್ ಡಿಸೈನ್ ಬಗ್ಗೆ. ಸೊ ಅಷ್ಟೆಲ್ಲ ಕೇಳಿದ್ರು ಅಕ್ಕ ವಿಡಿಯೋನ ಮಾಡಿಲ್ಲ ಅಂತ ಅನ್ಕೊಂತೀರಿ ಅಂತಂದು. ಸೊ ಆ ಕಮೆಂಟ್ಸ್ಗೆಲ್ಲ ಕ್ಲಾರಿಟಿ ಕೊಟ್ಟರಾಯ್ತು ಅಂತಂದು ಈ ಬ್ಲಾಗ್ನಾಗ ನಿಮ್ಮ ಕಮೆಂಟ್ಸ್ಗೆ ಆನ್ಸರ್ ಕೊಟ್ಟು ನೋಡ್ರಿ. ಆ್ಯಂಡ್ ಈಗ ಬ್ಲಾಗ್ನ ನ್ಯಾಚುರಲ್ ಆಗಿ ಹಾಕ್ತೀನಿ, ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಆ್ಯಂಡ್ ಈಗ ನಾವು ಬೆಳಗಾವಿಗೆ ಅದು ಹೋಗೋಕೆ ರೆಡಿ ಆಗಬೇಕು. ಅಪ್ಪ ಅದು ಆಲ್ಬಮ್ ನೋಡಕ್ಕಂತಿದ್ರಲ್ಲ, ಸೊ ನಾವು ನೋಡ್ಕೊಂತ ಕುಂತೇವಿ. ಎಲ್ಲ ಮುಗುದಿಂದ ಬಂದಾರಪ್ಪ, ನೋಡಿಲ್ಲಲ್ಲ ಅದಕ್ಕೆ ನೋಡಕತ್ತಾನ.
ಮತ್ತೆ ಎಲ್ಲ ಮುಂದಿಂದ ಬರ್ತಾರ ಅವ್ರು.
ಊರೆಲ್ಲ ಎಲ್ಲ ಹೊಂಡಸ್ಕೊಂಡು ಇಲ್ಲಿ ದೊಡ್ಡ ಮಾಮ ನಾನು ನಾಲ್ಕು ಮಂದಿ ಅದೀವಿ
ನಾಲ್ಕು ಮಂದಿ ಅದಿ ನೋಡ್ ನಾವು. ನಾಲ್ಕು ಮಂದಿ ಹಚ್ಚಿ ಹೋದ್ಲಾಕಿ ನಿನ್ ಕುಂದಿರ್ಲಿಲ್ಲ.
ಹೋದ್ಲಕ್ಕಿ. ಮಾಮಂದಿ ಹಂಗೇನ ಕಾಣೋದು ಅಂತಂದು ಎಷ್ಟು ಸರಿ ಹೇಳಿದ್ರು ನನಗೆ. ಈ ಹಂಗೇನ ಇಲ್ಲ, ಅದು ಹಂಗೇನ ಇಲ್ಲ, ಒಂದು ಎಲ್ಲ ನಾಪತ್ತೆ ಐತೆ, ನಾಪತ್ತೆ ಆಗ್ಬಿಟ್ಟೈತಿ.
ಹೌದಾ?
ಲಗ್ನದಾಗ ಹಾಕೊಂಡಿದ್ದ.
ಯಪ್ಪ.
ಫೋಟೋ ಮಾಡಕತ್ತಾನ ಈಗ ಅವ.
ಇದು ನಿಂದೆಲ್ಲಿ ಫೋಟೋ?
ಆ?
ಇಲ್ಲದ ನೋಡಪ್ಪ ಸುಮಿತ್ರ.
ಅಲ್ಲ, ನೀನಂದ್ರೆ ಇಲ್ಲಿ.
ನೀನು
ಇಲ್ಲದೇ ಅಲ್ಲ, ಇಲ್ಲದ ಅಲ್ಲ.
ಇಲ್ಲಿ ಇಲ್ಲ ನೋಡ್ರಿ ಲಗ್ನ.
ಇಬ್ರು ಬಾಜುಕ್ ಬಾಜುಕನ ಹಾಕ್ಯಾರ.
ನಿಮ್ಮ ಮಗ.
ಇಲ್ಲೇ ಸಂಗಪ್ಪ ಮಗ, ಇಲ್ಲೇ ಪರಕ್ಕ, ಇಲ್ಲೇ ನಾವು, ಇಲ್ಲೇ ಮಲ್ಲೇಶ್ ಮಾಮ.
ಚಸ್ಮಾ ಯಾರ ಕೊಡ್ರಿ, ಕಾಣವಲ್ಲ ನೆಪ, ಕಾಣವಲ್ರಿ.
ಹಾಂ.
ಚಸ್ಮಾ ಅಲ್ಲೈತಿ.
ಗಂಗಮ್ಮ ಇಲ್ಲಿ ಹಚ್ಚ.
ಅಲ್ಲಿ ಹಚ್ಚಿವ.
ಗಂಗೋಕ್ಕ ಇಲ್ಲಿ ಹಿಂದ್ ಕುಂತ ಇಲ್ಲ.
ಹಿಂದ್ ಹಿಂದ್ ಕುಂತಾವ ನೋಡಿ ಹಿಂದ.
ಅಲ್ಲ ಅಲ್ಲ, ಅದನ್ನ ಹಚ್ಚಿದ್ದಾಳೆ.
ತಗೋ, ಕಾಣವಲ್ರಣ.
ಅಂತ ನಿತ್ಯಕ್ಕಲ್ಲ.
ಹ್ಮ್ ಹಾಕೊಂಡ್ ನೋಡು ಮಿಚ್ಚ.
ಹ್ಞೂ. ಇವ್ರಿಬ್ರು ಗಂಡ ಹೆಂಡ್ತಿನ ಇವರು?
ಅಲ್ಲ.
ಅಕ್ಕಿನ ಗಂಡ ಬ್ಯಾ ಇಲ್ಲಿ ಅದಾನ, ಮುಂದ ಅದಾನ.
ನಮಗ್ ಕಾಕ ಆಗ್ಬೇಕ ಗೌಡ್ರ ನಿಮ್ಮಪ್ಪ.
ಹೌದಾ?
ಹ್ಮ್ ಅಯ್ಯ, ಅವನ ಅಂದಿದ್. ಏ ಬೇ, ನಿನಗೆನ್ನ ಹುಟ್ಟುತ್ತದ ನನಗ, ನಿನಗೆನ್ನ ಹುಟ್ಟುತ್ತ ನನಗ, ನಿನಗ ತೋರಯಪ್ಪ ಹೆಣ್ಣ ನಿನಗ ತೋ.
ಅಂದ್ರ ನಮ್ಮ ಮಾಮ.
ಇವ್ರು ಎಣ್ಣೆಯರ ಇವ್ರು ಬಂದಾರ, ಎಣ್ಣೆ ಮನೆಯವ್ರು.
ಇಲ್ಲಿ ನೋಡಿಲ್ಲ, ಇಲ್ಲಿ ಬಸಮ್ಮ ನಾನು ಹಚ್ಕೊಳಕತ್ತೀನಿ, ಮಾಮ ನಾನು.
ಹ್ಮ್. ನಾ ಸ- ಶಿವಪ್ಪ ಮಗ ಹಚ್ಚಿದ್ದೆ.
ಅದು ನಾನು ವಿಡಿಯೋದಾಗ ಐತೆ, ಅವ್ರು ಫೋಟೋ ತೆಗ್ದಿಲ್ಲ ಅವರು.
ಹೌದಾ? ಹೌದಾ?
ಹ್ಮ್
ಶಿವಪ್ಪ ಮಗ ಹಚ್ಚಿದ್ದೆ ನಾ ಅರ್ಜುನ.
ಈ ಅವ್ರ ತಂಗಿ
ಹ್ಮ್ ಭೀಮವ್ವ,
ಲೈಟ್ ಅರಸ್ರಿ ಅದು.
ಅದು ಅವರ.
ಭೀಮವಾಕಿ
ನಿಂದು
ಆಕಿ ಭೀಮವ್ವನ ಫ್ರೆಂಡ್ ಆಕಿ ಗೆಳತಿ.
ಹಾಂ ಹಾಂ
ಹ್ಮ್ ಬಾಯ್.
ಸುರ್ಗಿ ಸುತ್ತಕ ಸುರ್ಗಿ ನೀರು ಹಾಕ್ತಾರಲ್ಲ, ಅದ್ರ ಇದ್ರ ತಯಾರಿ ಮಾಡ್ಕೊಂಡಾರ.
ಹ್ಞೂ
ನಮ್ಮ ಹ್ಮ್ ಇಲ್ಲೇ ಮಾಮ ಮಾಡಕತ್ತಾನ, ಇಲ್ಲಿ ಅಕ್ಕ ಮಾಡಕತ್ತಾನ.
ಹ್ಞೂ
ಏನಂತ?
ಇದು
ನಮ್ಮಪ್ಪ ಆಲ್ಬಮ್ ನೋಡಿ ಎಲ್ಲ ನೋಡಕತ್ತ, ಎಲ್ಲ ಮುಗೋದಿಂದ ಬಂದ.
ಸರಿ ಆಯ್ತದ.
ಏನು ಹಾಕಿನಿ.
ನಾವ್ ಹೊಕ್ಕಿವಲ್ಲ ಆಗ ಹೋಗಿ ನಿಮ್ಮ ನಮ್ ಕಳ್ಸ್ದಂಗ ಹೋಗತ್ತ ಬರ್ರಿ. ಇಲ್ಲ ಇಲ್ರಿ, ಸ್ಕೂಲು ಇದಾಕತ್ತ ಹುಡುಗರ್ದು.
ಅಲ್ಲಿ ನಾಡ್ದ
ಮಮ್ಮಿ ನಾನು ಮಮ್ಮಿ ಮಮ್ಮಿ ನೀ ನೀ ಹೋಗ, ನಾನು
ಎಣ್ಣೆದು ಐದು
ಉಣಕ ಕುಂದರಿ.
ಈಗ ನೋಡಿಲಿ, ನೀವು ಹೋಗ್ ಮಮ್ಮಿನ.
ಮತ್ತೆ ನಾ ನಾಳೆ
ನಿಂದ ಸ್ಕೂಲ್ ಐತಿ, ನೀವು ಹೋಗ್ ನೀನು. ಆಕಿಲ್ಲೇ ಇರ್ತಾ.
ಸುಚಿತ್ರ ನಾನು ಇಲ್ಲಿ ಕುಂತಿ ನೋಡಪ್ಪ.
ಮೊಬೈಲ್ ಹಿಡ್ಕೊಂಡು ಎಷ್ಟೊತ್ತ ಇಲ್ಲ.
ಈ ಬಸ ಮನಿಕಿ.
ಇಲ್ಲಿ ಬಸ ಮೇಲೆ ಕುಂತ ನೋಡಪ್ಪ, ಸಂಧ್ಯಾ ಕುಂತ ಕಾಲ್ಕೊಂಡ ನಿಮ್ಮ ಅಪ್ಪಗ. ಇಲ್ಲ ಋಣದ ನೋಡು, ಇಲ್ಲ ನಿಂತದ ನೋಡಪ್ಪ.
ಹ್ಞೂ ಹ್ಞೂ
ಹೋದ್ ನನ್ ಕಾಕ.
ಇರ್ರಿ ಹೋಗಕಂತ ಹೇಳ್ತಂದ್ ಹೇಳುವಾದ.
ಮಮ್ಮಿ ನಾಳೆ.
ನಿಮ್ಮ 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 ಮನವಿಕ್ಕಿ
ಇನ್ನು ವಿಡಿಯೋ ಹಚ್ಕೊಡ್ಬೇಕು ನೋಡು ಅಪ್ಪಗ.
ಇಲ್ಲ ಇಲ್ಲ ಅಮ್ಮ
ಬುಜಾಳಕ್ಕಿ ಬುಜ
ಮದಿದು ವಿಡಿಯೋ ಹಚ್ಚಿ ಇದು ಹಚ್ಚಿ ಕೊಡು
ಜಲ್ದಿ ಬಂದಾರ ಅವರು.
ಬುಜಾಳ ಮನಿಕಿ
ಹ್ಮ್
ಮದಿ ವಿಡಿಯೋ ಅಪ್ಪಗ.
ಈಕಿ ಮಾಮಿ ಇದು ಮುದುಕಿ ಕುಡಿದು.
ಹ್ಮ್
ನೆಟ್ ಇಲ್ಲ ಅಂದ್ರೆ ಅವೆಲ್ಲ ಹಚ್ಕೊಡ್ತಿದ್ವಿ.
ಹೋದ್ರ
ಹ್ಮ್ ನೋಡಿ ನಿಮ್ಮ ಮಮ್ಮಿ, ನೋಡಿ ನಿಮ್ಮ ಮಮ್ಮಿ ಪಪ್ಪ ಫುಲ್ ಮಿಂಚಿಂಗ್.
ತಂಗಿ ಎದ್ದಿದ್ಲ ನಿನ್ನೆ?
ಹ್ಮ್
ಹ್ಮ್ ಇಲ್ಲ, ಮೊನ್ಗಿಸ್ಕೆ ಹೋಗಿದ್ದೀವಿ ಎಲ್ಲ.
ಕವರ್.
ಅಲ್ಲ, ಅಕ್ಲಿ ಹಾಕೊಂಡು ಹೋದೆ ನೀನು ಹೋದ.
ಇಲ್ಲ, ಭಾಳ ಎದ್ದಿಲ್ಲಕ್ಕಿ. ತಗೊಂಡ್ ಮೇಲೆ ಕೊಟ್ಟ ಆಯ್ತು.
ಯಾರು?
ಅಲ್ಲ ಬೈ, ಐದು ಪ್ಯಾಕೆಟ್ ಕಿತ್ತಲ್ಲ ಇಲ್ಲಿ ಐತಿ ತಗೊಂಡು.
ಏಳು ಗಂಟೆಗೆ.
ಏ ಬೇಗಿ ಕಚ್ಚೋದಲ್ಲ, ಅದು ಕಿತ್ರ ಕೇಳಿ ಏನಾಗಲ್ಲ,
ಹಾಂ,
ಎಲ್ಲದಕ್ಕೂ ಫೆವಿಕ್ವಿಕ್,
ಅದು ಕಿತ್ರ ಏನಾಗಲ್ಲ.
ಏ ಕಿತ್ ನಡೀತ.
ಎಲ್ಲದಕ್ಕೂ ಫೆವಿಕ್ವಿಕ್.
ಪ್ಯಾಕೇಕ.
ಪ್ಯಾಕಿ
ಅಂದ್ರ ಹೊಲಸಾಕಿ
ಅಂದ್ರ
ಏನಾಗಲ್ಲ ಅಪ್ಪ, ಕಿತ್ರ ಕೀಳೋದು ಕಿತ್ ಬಿಡೋದು ಸರಿ ಅದನ್ನ ಸುಮ್ಮನೆ ಅದು ಹಂಗ ಇದನ್ನ ಹಚ್ಚಿರ್ತಾರ ಅವ್ರು.
ಹೊಲಸಾಕತ್ತ ಅಂತ ಹಚ್ಚಿರ್ತಾರ ಮ್ಯಾಗ ಅಕ್ಷರ.
ಹ್ಮ್ ಚಿನಿ ಇನ್ನು ಸ್ವಲ್ಪ ಮುಂದಿನ ವರ್ಷ ನೋಡಿ ನಿಮ್ಮ ಮಮ್ಮಿ ಮದಿ ಪಟ್ಟ. ಹ್ಮ್ ಯಾರದ ಎಲ್ಲೆಲ್ಲದರ? ನಮ್ಮ ಅಜ್ಜ ಎಲ್ಲದನ, ನಮ್ಮ ಅಮ್ಮ ಎಲ್ಲದಾಳ.
ಅಜ್ಜ ಅಲ್ಲ? ಅಜ್ಜ ಅಜ್ಜ.
ಅಜ್ಜ.
ಹ್ಞೂ
ಅಜ್ಜ.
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 ಅಜ್ಜ. ಅವ್ರ ಮಮ್ಮಿ ನೋ ಅವ್ರ ಮಮ್ಮಿ ನೋಡ್ತಾವ ಅವರು.
ಅಕ್ಕಿ ನೋಡಲ್ಲ, ಅಕ್ಕಿ ನೋಡಲ್ಲ ಅಕ್ಕಿನ.
ಹ್ಮ್
ವನ್ವಿತಾ, ವನ್ವಿತಾ.
ಚಿಕ್ಕಮ್ಮಕ್ಕ
ಹೌದು.
ನಿನ್ನ ನಿನ್ನ ಹೆಸರು ಒಣ್ವಿತಾನ?
ಒಣಗಿತದ.
ನಿನ್ನ ಹೆಸರು ಒಣ್ವಿತಾನ? ಕರದ ಕಡೆ ನೋಡ್ತೀಯಲ್ಲ,
ಹ್ಞೂ, ಕರೆದ್ರೆ ಹೆಂಗೆ ಮಾತಾಡು.
ಕರೀಲ ಒಣ್ವಿತ ಕರಿ.
ಮನ್ವಿತಾ ವಾಯ್ಸ್ ಗದ ಕಂಡು ಹಿಡಿಯಲ್ಲ ಹೊಸಬ್ರು
ಹ್ಞೂ
ಧ್ವನಿ ಧ್ವನಿ
ಯಾರ ಕರೆದ್ರ. ಹಾ.
ಹ್ಞೂ.
ಕರೀಲೆ.
ವನ್ವಿತಾ, ವನ್ವಿತಾ.
ಹೊಲಸು ಮಾಡ್ತಿರೋದು ಮ್ಯಾಗದ ಈಗ.
ಇಲ್ಲ, ಹಂಗೆ ಹೊಲಸಿಲ್ಲ ಆಕಿನ ಕೈ ಹೊಲಸಿಲ್ಲ.
ನಾನು ನೋಡ್ತಾ ಮತ್ತೆ. ಹ್ಮ್ ಹ್ಮ್
ಕರಿ ಯಾರು ಸಲ ಕರಿ.
ಹೊಸ ಐಟಮ್ ಇದು, ಹೊಸ ಅಕ್ಕಿ ಇದು. ಇದ್ರ ಜೊತೆ ಒಂದ್ ಸ್ವಲ್ಪ ಆಡ್ತಾಳ. ಇದು ಹಳೇದತ್ತ ನೋಡ್ರಿ, ಆಳ ಚಲೋ ಮಾಡ್ತಾಳ.
ಅವ್ರು ಒದ್ರಿದ್ರಂತ ನೋಡ್ತಾಳ.
ಶಾಂತ ಕರಿಲೆ, ಶಾಂತ.
ಕರಿತಾ ಇಂದ್ರ.
ಹಂಗೆ ಕೋಣ ಬಿಡ್ತಾಳ ಆಕಿ. ಮಕ್ಕೊಂಡಿದ್ ನೋಡ್ಯಾಳ. ಆ.
ಹ್ಞೂ, ಸಿಗವಲ್ತಾನ ಅದು, ಹುಡ್ಕೋ.
ನಿದ್ದೆತ್ತನ ಆಕಿಗೆ?
ಇಲ್ಲ.
ಇಲ್ಲ.
ಕರಿಲೆ.
ಏ ಹೋಗ ಆತೈತಿ.
ನೋಡ್ತೈತಿ.
ಈಗ
ಎಲ್ಲಕ್ಕಿ ನಾವು ಆತತಿ ಅಂದ್ರೆ
ಓ
ಹೋಗೋ ಹೊಡ್ತೈತಿ ಅಂದ್ರೆ ನೋಡ್ತಾಳೆ.
ನೋಡ್ತಾ
ಅಲ್ಲ.
ಏ ವನ್ವಿತಾ,
ನೋಡಾಗ.
ಯವ್ವ,
ಬಾ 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 ಬಾ.
ಕರಿಲೆ ಕರಿ, ಅವಲ್ ಕರಿಯಾಕ ನೀ ಕರಿ.
ಬಾ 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 ಬಾ.
ವನ್ವಿತಾ,
ಯಾರು? ಬಾ. ಹೂ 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 ಹೂ.
ವನ್ವಿತಾ.
ಬೆಂಗ್ಳೂರ್ಗೆ ಏನಕ್ಕೆ ಅಂತ.
ಇವತ್ತಾಗಲ್ಲ.
ಮಕ್ಕೊಂದನಪ್ಪ ಅಂತ.
ತಗೊಂಡಿಲ್ಲ.
ಎಸ್, ಈಗ ನೋಡ್ರಿ, ಊರಿಗೆ ಹೋಗಕ ರೆಡಿ ಅದೇ. ಬೆಳಗಾವಿಗೆ ಹೋಗ್ಬೇಕೀಗ. ಚಿನ್ನಿ, ಹೋಗೋಣ ಊರಿಗೆ?
ಹಾ.
ಚಿನ್ನಿ, ಬರ್ತಿ ನಮ್ ಜೋಡಿ? ಚಿನ್ನಕ್ಕ, ಚಿನ್ನಿ, ಬಾಯ್ ಮಾಡ್ ನಮ್ಮ ವಿವರ್ಸ್.
ನೋಡ.
ಬಾಯ್ ಮಾಡು.
ನಮ್ ದೊಡ್ಡಮ್ಮ ಹೊಂಟಾಳ್ರಿ, ಬಾಯ್ ಬಾಯ್ ಅಂತಾನ ಹೇಳಗುಂಡಿ.
ಬಾಯ್ ಮಾಡು. ಬಾಯ್ ಮಾಡು. ಬಾಯ್ ಮಾಡು.
ಅರಿ ಬಂದಿದ್ರ ಸಾಕ, ಅರಿವ್ ಸಿಕ್ಕೈತ್ರಿ ಈಗ, ಯಾರು ಬೇಡ್ರಿ ಆಕಿಗೆ.
ಬಾಯ್. ಬಾಯ್. ಬಾಯ್.
ಬಾಯ್. ಎಲ್ಲರೂ ಈಗ ನಿದ್ದೆ ಮಾಡಿ ಎದ್ರು ನೋಡ್ರಿ. ನಾವು ಎಷ್ಟೋ ತನ ಚಿನ್ನ ಜೊತೆ ಟೈಮ್ ಪಾಸ್ ಮಾಡಿದ್ವಿ, ಆಟ ಆಡಿದ್ವಿ.
ಏನ್ ನಿದ್ದೆ ಮಾಡಿವಿ? ನಿದ್ದಿನ ಮಾಡಿಲ್ಲ.
ಇವರೆಲ್ಲರೂ ನಿದ್ದೆ ಮಾಡಿದ್ರು.
ಹಾ, ಹೌದು.
ಚಿನ್ನಿ ಕುಡಿಲಿ. ಹೋಗೋಣ ಚಿನ್ನಿ, ನಾವು ಜಾತ್ರೆ ಮುಗೀತಲ್ಲ, ಹೋಗುಣ. ಹಾ, ಹೋಗುಣ, ಬಾಯ್ ಹೇಳು.
ಆತ ಸಿಟಿ ಹೊಡಿತಿ, ಯಾರು ಸಿಟಿ ಹೊಡಿತಿ? ಯಾರು ಒಂದ ಒಂದ.
ಬಂಗಾರ ಗುಂಡಿ. ಹ್ಮ್
ಯಾರು ಯಾರು ಯೂಸ್ ಮಾಡತ್ತಿಲ್ಲ ನಾನು.
ನಮ್ಮವ್ವ ಮತ್ತ ತಂಗಿ ನೋಡ್ರಿ, ನಮ್ಮ ಅನ್ವಿತಾ ಬಿಟ್ಟ ತಲೆ ಹಿಡ್ಕೊಂಡು ಕುಂತ್ಬಿಟ್ರ. ಚಿನ್ನಿ, ನಮ್ಮ ಸತೀಶ ಬಂದು ನಮ್ಮನ್ನ ಬದಾಮಿಗೆ ಡ್ರಾಪ್ ಮಾಡ್ತಾನ. ಸೊ ಅದ್ರ ಸ್ವಲ್ಪ ಲೇಟ್ ಆಗೈತಿ. ಬಸ್ನಾಗ ಹೋಗೋದಾಗಿದ್ರ ಜಲ್ದಿನ ಹೊಕ್ಕಿದ್ವಿ. ತಲೆ ಮತ್ತೆ ಎಲ್ಲಿ ಹಾಂ ಬದಾಮಿಯಾಗಿರ್ತಿದ್ವಿ ಮತ್ತೆ ಇಷ್ಟೊತ್ತಿಗೆ ಬಸ್ಸಿಗೆ ಹೋಗೋದಾಗಿದ್ರು ಅಲ್ಲಿ.
ಎಡಕ ಹೋಗ್ತಿದ್ದ.
ಚಿನ್ನಿ, ನಿನ್ ಸಂಬಂಧ ಹೊಂಟಿ ನೋಡು ಲೇಟಾಗಿ. ಹಾಂ, ನಿನ್ ಸಂಬಂಧ ಲೇಟಾಗಿ ಹೊಂಟೀವಿ.
ನಮ್ಮ ಅರ್ವಿನ ಒಬ್ಬನ ಬರೀ ಹುಡ್ಕೋದಾಗೈತಿ ಈಗ. ಮತ್ತೆ ಎಲ್ಲ ಹೋಗ್ಯಾನ, ಹುಡ್ಕೊಂಬರ್ಬೇಕೀಗ. ಅವನು ರೆಡಿ ಮಾಡಿ ಕಳ್ಸೀನಿ. ಚಿನ್ನಿ ಅವರೇ ಗುಂಡಿ ಅವರೇ ಹಾಂ ಹೋಗೋಣ.
ಬಿ ಹಂಗರಗಿ ಎರಡು ಸಾವಿರದ ಒಂದು.
ಅವಾಗ ಬಿಡ್ತೀನಿ, ಊಟ ಮಾಡ್ಕಿಟ ಹೋಗು.
ವಾಲ ಊಟ ಕಡೆ ತಿಂತಿ
ಅಯ್ಯ ಆತ ರೆಡಿನ.
ನೋಡ್ರಿ. ನಾವು ಹೊಕ್ಕಿವ, ನಮ್ಮ ತಂಗಿ ದಡಗ್ಗ ಒಗ್ಗರಣೆ ಹೆಣ್ಣಾಗಿ ಮಾಡಿಲ್ಲ ಅಲ್ ಚಿನ್ನಿ. ನಮ್ಮ ಚಿನ್ನಿಗೂ ಬಾಯ್ ಹೇಳ್ರಿ. ಮತ್ತು ನೆಕ್ಸ್ಟ್ ಬಂದಾಗ ನಮ್ಮ ಚಿನ್ನಿ ನಿಮ್ಗೆ ನೋಡಕ್ಕೆ ಸಿಗ್ತದೆ ನೋಡ್ರಿ. ನಮ್ಮದು ಕೊಳ್ಳಾಗಿಂದು ಬೆಳಿ ಇದು ಸರ ಇಲ್ಲ ಹೋಗೈತನ, ಇದು ಚೈನ ಏರಿಟ್ಟಿನ ನಿನ್ನೆ ಯೂನಿಟಿ ಬೇಕನಾಗೈತೆ ನೋಡು.
ಎಲ್ಲಿಟ್ಟಿ ನೋಡು. ಇದು ಅರ್ವಿನ ಕರ್ಕೊಂಡ್ ಬರ್ತೀನಿ ನಾನು. ಕಿಕ್ಕಿ ಹೊಡಿತಾನೆ, ಕಿಕ್ಕಿ ಹೊಡಿತಾನೆ.
ಬಾಯ್ ನೋಡ್ತಾವ
ಹಾ,
ಅನ್ವಿತಾ
ಚಿನ್ನ ಅಲ್ಲಿ ಬಾಯ್ ಮಾಡ. ಟಾಟಾ ಬಾಯ್ ಬಾಯ್
ಟಾಟಾ ಅನ್ವಿತಾ.
ಬಾಯ್ ಮಾಡ.
ಮರಿ ನೋಡೋದು ಮರಿ ನೋಡ್ದತ್ತಿ ಗೊನ್ನೆ ಕೆತ್ತಿ.
ಅದು ನಾವೇ ಬಿಟ್ಟು ಕೇಟ. ಹಾಯ್ ಹೇಳ, ಟಾಟಾ ಮಾಡಲ್ಲ, ಟಾಟಾ ಮಾಡ,
ಹ್ಞೂ ಟಾಟಾ ಮಾಡ. ಅನ್ವಿತಾ
ಟಾಟಾ ಮಾಡ, ಟಾಟಾ ಮಾಡು.
ಅನ್ವಿತಾ ಅಕ್ ನಂದು ವಯಸ್ಸು ನೋಡ್ರಿ, ವಯಸ್ಸ ಹೋಗೈತಿ ಆಗ್ಲಿಕ್ಕೆ.
ಅದು ನಾವೇ ಬಿಟ್ಟು ಕೆಟ್ಟ ಅರೆಂಟ್ಗೋ ಸತೀಶನ್ ಕೈ ಕೊಡು, ಅವ್ರಿಗೆ ಕರ್ಕೊಂಡ್ಬರ್ತೀನಿ.
ರಾಜ
ಯಾಕ
ಪರ್ಫಾರ್ಮರ್
ಹೋಗಿ ಕರ್ಕೊಂಬೋಗು ಉಣ್ ಉಣ್ಣವಲ್ಲಕ್ಕೆ. ಸತೀಶ್ ತಗೋ.
ಬಸವರಾಜ ಬಸವರಾಜ
ಹ್ಞೂ.
ಬಸವ.
ಸೊ ಎಸ್ ಫ್ರೆಂಡ್ಸ್, ನಾನು ಇವತ್ತು ವೇರ್ ಮಾಡಿರೋಂತಹ ಡ್ರೆಸ್ ಬಂದು ಮೀಶೋದೊಳಗೆ ತೊಗೊಂಡಿದ್ದು ನೋಡ್ರಿ. ಸೊ ತೊಗೊಂಡಾಗ ವ್ಲಾಗ್ನಾಗೂ ಶೇರ್ ಮಾಡ್ಕೊಂಡಿನಿ. ಸಂಕ್ರಾಂತಿ ಹಬ್ಬದ ಟೈಮ್ನಾಗ ತೊಗೊಂಡಿರೋವಂಥದ್ದು ಇದು ಡ್ರೆಸ್. ಭಾಳ ಇಷ್ಟಪಟ್ಟು ನೋಡಿ ತೊಗೊಂಡಿರೋವಂಥದ್ದು. ಮೇನ್ ನಾನು ಫುಲ್ ಸ್ಲೀವ್ ಇರೋದು ಮತ್ತು ಅದು ದುಪ್ಪಟ್ಟ ನೋಡಿ ತೊಗೊಂಡಿರೋದು ಈ ಡ್ರೆಸ್ ಬಂದು. ಸೊ ದುಪ್ಪಟ್ಟ ಕ್ವಾಲಿಟಿನ ಚೆನ್ನಾಗಿಲ್ಲ ನೋಡ್ರಿ. ಒಂದು ಭಾಳ ಅಂದ್ರೆ ಒಂದು ಐದಾರು ಟೈಮ್ ವೇರ್ ಮಾಡಿಬಿಟ್ರೆ ಆ ದುಪ್ಪಟ್ಟ ಫುಲ್ ಗಿಂಜ್ ಗಿಂಜ್ ಆಗಿ ಎಲ್ಲ ಹಾಳಾಗತ್ತಂತಂದು ಅನ್ಸತ್ತೆ. ಏನು
ನಾನು ತಗೊಂಡು
ಇದನ್ನ ವಿಡಿಯೋ ಮಾಡ್ಕೊಂಡ್ ತೋರ್ಸು, ನಾ ಯೂಸ್ ಮಾಡೋದು ಇದು ಅಂತೇಳಿ.
ಶರಣಯ್ಯ ಶರಣಯ್ಯ
ವೆನಿಟಿ ಬ್ಯಾಗ್ ಕಿತ್ತಾರೆ, ಏನು ಮಾಡೋದು? ಬ್ಯಾಗ್ನಾಗ ಇಟ್ಕೊಂಡು ಹೋಗ್ತೀನಿ.
ಪೂಜಾರ.
ಹ್ಞೂ ಮಕ ತಕೋ ಅರವಿಂದ ಬೇ, ನಾವು ಅರವಿಂದ್ ಕರ್ಕೊಂಡ್ ಹೋಗು.
ಶಿವಪ್ಪನಪ್ಪ ಶಿವಪ್ಪನಪ್ಪ ಶಿವಪ್ಪನಪ್ಪ
ಮಕ ತಕೋ ಜಲ್ದಿ, ಟೈಮ್ ಆಗೈತಿ.
ಕರ್ಕೊಂಬಂದೀನಿ.
ಯಡಪ್ಪನವರ.
ಅದಿದ್ದಲ್ಲಿ
ಬಾ.
ಎಲ್ಲ ಐತಿ.
ಹ್ಞೂ
ಇದು ಹೆಂಗೆ ಇಡು, ಮತ್ತೆ ಚಳಿ ಕ್ಲಾಸ್ ಹಿಡ್ಕೊಂಡು ಒಂದೊಂದು ಒಯ್ಯಿ.
ಗುಂಡಕ್ಕ ಕೈ ತೆಗಿ.
ಹೋಗೋ, ತಗೋ, ಆಯ್ತು ನಾಳೆ ತಗೋ ನೀನು. ಹೋಗ ಹೋಗ, ನಿಮ್ಮ ಮಮ್ಮಿ ಹತ್ರ ಹೋಗು. ಅನಿತನ ಕರಿ.
ಪ್ಯಾಕೆಟ್ ಹಚ್ಚಿದ ಯಾಕದ?
ಇಷ್ಟ ಇದು ತಿನ್ನಕ್ಕಾಗತ್ತೆ ಈಗ ಹೋಗೋತ್ನ್ಯಾಗ.
ಇಲ್ಲ, ಅವರು ಆಕೆ ಏನು ಮಾಡ್ಯಾರಪ್ಪ ಶಾಂತ?
ಯಾಕ ಹಾಕ್ಲಿಲ್ಲ?
ಹಚ್ಚಿದೆ, ಮೂರು ಬರ ಹಚ್ಚಿದೆ, ಮೂರು ಬರ ಹಚ್ಚಿದ್ರೆ ಮುರಿತವ.
ಯಾಕ ನಿಂದ್ರಲ್ಲದು ಎಲ್ಲಿ ಬೇಕದನ ಹಂಗ.
ಸತೀಶ ಕುಂದ್ರು.
ಇಲ್ವಾ ಇಲ್ಲಿ?
ಇದು ಇದೊಂದು ಎಲ್ಲಿತ್ತು ಹಿಂಗತೆ ಕಸಿ ಇದ್ದಿತ್ತು.
ಅದು ಅದ್ರ ಒಳಗ ದಿವ್ಸ.
ನಾಲ್ಕರ ಒಳಗೊಂದು ಬಸ್ ಸಿಗ್ಬೇಕು ಇವ್ರಿಗೆ.
ಅಂತ ಅಳಕತ್ಲಿಕ್ಕೆ
ಓ ನೀನು ಊಟ ಮಾಡ್ಬಾರಪ್ಪ.
ನಾ ಮಾತನಾಡಕತ್ತ.
ಬರೋಬ್ರು ಊಟ ಮಾಡೋಣ.
ಕರ್ದ ಬಂದೆ ನಾನು.
ಹಾ ಬೈ, ನಾನು ಕೈ ಬರ್ರಿ.
ನಂಗ ಕರ್ಕೊ ತಗೊಂತೀನಿ ಅಲ್ಲಿ.
ಬರ್ರಿ. ಓಲುನು ಓಲುನು ಓಲು ನಾನು ನಾನು
ಹ್ಮ್
ತಿನ್ನಿ ಮತ್ತೊಂದು.
ಬೇಜಾರಾಗಿಲ್ಲ ಅನ್ವಿತ ಅಂತ ಕೇಳ್ತಾನ.
ಕಲರ್.
ಒಂದು ಕಾಣೋದು.
ಹೆಂಗಾದ್ರ ಅನ್ವಿತ ಹಾಕ್ಲ ಸಾಕಾಗಿ ಬಿಡ್ಬ್ಯಾಡ್ರಿ.
ಐದು
ಈ ಟೈಪ್ ನೋಡು.
ಭಾಳ ಬೇಕು.
ಆ ಚಲೋ ಆಗೈತಿಲ್ಲ?
ಖಾರ ಆಗೈತಿ.
ಆ ಚಸ್ಮಾ ತಾಯಿಲೆ ಎಲ್ಲಿ?
ಗಂಗಾ ತಕೋ.
ಏ ಚಸ್ಮಾ ಚಸ್ಮಾ.
ಚಸ್ಮಾ ಚಸ್ಮಾ ಅಂತ ಅಪ್ಪ ಕೊಡಿ. ನೋಡ್ರಿ, ನಮ್ಮಪ್ಪ ನನ್ನ ವೆನೈಟಿ ಬ್ಯಾಗ್ ಹೊಲ್ದ ತಿರ್ತೀನಿ ಅಂತ ಹೊಲ್ಯಾಕ ಕುಂತಾರ ಈಗ.
ನಾಳೆ ಬಸ್ ಜಯಂತಿ ಬಂದಾಗ
ಬ್ಯಾಡಪ್ಪ ಅಂತಂದ್ರೆ ಕೇಳವಲ್ಲ. ನಮ್ಮ ಹುಡುಗರು ಒಂದು ವೆನೈಟಿ ಬ್ಯಾಗ್ ಕಸಿ ಕಿತ್ಬಿಟ್ರ, ಹೆಗ್ಲಿ ಹಾಕ್ಕೊಳೋದು. ನಾ
ರಾಟಿಲಿ ಒಲಿದ ಅಲ್ಲದು.
ರಾಟಿಲ್ಲ ಹೊಲ್ಯಾಕ ಬರಲ್ಲ ಅದು. ನಾ ಎಲ್ಲ ಹೊಲಿತೀನಿ ಕೊಡ ಅಂತಂದು ಹೊಲ್ಯಾಕತ್ತ ನೋಡ್ರಿ.
ಹ್ಞೂ.
ಹೊಲ್ದಪ್ಪ ನೋಡ್ರಿ, ನಮ್ಮಪ್ಪ ಹೊಲ್ದ. ಹಾಂ, ಅದನ್ನ ಬೆಳಗಾವಿ ಹೋಗೋ ಮಟ ಇದ್ರ ಸಾಕದ.
ಬೆಳಗಾವಿ ಕಾಲ್ ಬೇಕಾದಲ್ಲಿ ಹೋಗುವಲ್ಲ.
ಬೇಕಾದಲ್ಲಿ ಹೋಗು ಹೋಗು ಹರ್ಕೊಂಡ್ ಕೇಳೋದು. ಇನ್ನ ಮುಂಗಾಟ ಹೇಳಿದ್ರು ಮತ್ತೊಂದು ಗುದ್ದಿ ಹಗ್ಗ ತಗೊಂಡ್ ಹೊಲತ್ತಿದ್ದ.
ಖರೇನ ಚಂದ ಬಾರ ತಗೊಂತ.
ಜಿಪ್ ಹಾಕದಕ್ಕ, ಜಿಪ್ ಹಾಕು.
ಅದು ಕೈಗೆ ಸಿಕ್ಕದಾರ ಹಾಕಿ
ಸರಿ ಅನ್ವಿತಾ.
ಹಂಗದ ಬಿಡು ನಮ್ಮ ಅಪ್ಪ.
ಚಲೋ.
ಮತ್ತೆ ಹರ್ಕೊಂಡ್ ಬಂದಿದ್ದೆ, ಮತ್ತೆ ಈಗ ಹೆಂಗ್ ಹಿಡ್ಕೊಂಡ್ ಹೋಗಿದ್ದೆ ಅದನ್ನ?
ಬ್ಯಾಗ್ ಇಟ್ಕೊಂಡ್ ಹೋಗಿದ್ದೆ, ಹಂಗ ಪ್ಲಾನ್ ಮಾಡಿದ್ದೆ ಅದನ್ನ. ಈಗ ಇಲ್ಲ ಅದರಲ್ಲ ಇವ್ರ ಮಾಡೋದು ಎಲ್ಲ.
ಅದ್ರಾಗ ಏನು ಇಡಲಿಲ್ಲ ಈಗ.
ಅದ್ರಾಗ ಏನು ಇಡಲ್ಲ ಈಗ. ಅಪ್ಪ ಕಾಲ್ ಕೊಡಿ ಅಪ್ಪ.
ಎಲ್ಲಿ ನಡಿಬೇಕು ಈಗ ಮಾಡ್ತೀವಿ.
ಚಲೋ ಚಲೋ ಮಾಡು.
ಹ್ಞೂ, ಸಾಮಾಡ್ ಸಾಮಾಡ.
ನೋಡಿ, ಚಂದ ಸಾಲಿ ಕಲಿಯ, ಹಠ ಮಾಡ್ಬೇಡ.
ಹ್ಞೂ.
ಸಾಮಾಡ್.
ಚಂದ ಸಾಲಿ ಕಲಿ ನನ್ನ ಮಕ್ಳು ಅಂತ ಹೇಳು.
ಅಜ್ಜಿ ಕಳ್ಸ ಮಾತಾಡ ನೀನು.
ಇವಕ್ಕೆ ನಿಮ್ಮ ಅಕ್ಕನ ಕೈ ಕೊಡ್ತೀನಿ ನೋಡಿ.
ಆಯ್ತು, ಆಯ್ತು. ಹಾ ಹಠ ಮಾಡ್ಬೇಡ ಮಮ್ಮಿ ಕೂಡ.
ಬೇಜಾರಾಗತ್ತಿಲ್ಲ, ಬೇಜಾರಾಗತ್ತಿಲ್ಲ ಅನ್ವಿತ.
ಏನಾಯ್ತು ನೀವು?
ಅನ್ವಿತ ಎಲ್ಲ ಹೋಲ್ ಮುಂದೆ
ಯಾಕವು?
ಎಲ್ಲ ತಗೊಂಡೀವಿ. ತಗೊಂಡಿಲ್ಲ ಅಂದ್ರೆ ನೆಕ್ಸ್ಟ್ ಇನ್ನು ಮುಂದೆ ಹೋಯ್ತು ಬರ್ರಿ.
ಮತ್ತೆ ಹೋದ್ರ ಒಯ್ದು ಎರಡು ಗಾಡಿ ತೊಗೊಂಡು ಹೋದ.
ಎರಡು
ಹೆಲ್ಮೆಟ್ ಕೊಡ್ರಿ ನನಗೆ.
ಹಾ
ಬರ್ರಿ ಬರ್ರಿ, ಟೈಮ್ ಆಗೈತಿ.
ಬಾರಪ್ಪ ಅಂತೀನಿ.
ಬರ್ರಿ, ಟೈಮ್ ಆಗೈತಿ, ಬರ್ರಿ.
ಹ್ಞೂ ನಡಿ ನಡಿ.
ಅರಿನಲ್ಲದನ.
ಈಗ ಯಾರು ಬರೋದು ನಮ್ ಕಳ್ಸಾಕ?
ಇಬ್ರು ಬರ್ತಾರ.
ಅರವಿಲ್ಲ
ಅಲ್ಲಿ ಅಲ್ಲಿ ಹೋಗ್ಯಾನ, ಇಲ್ಲಿ ಅದಾನ ನಡಿ.
ಎಲ್ಲ ಬಿಟ್ಟು ಬಂದ್ ಬಿಡು. ಅರವಿಂದ್ ಕಾಣವಲ್ಲ, ಎಲ್ಲಿ ಹೋಗ್ಯಾನ ಏನು?
ಏ ಮುಂದ ಏನ
ಎರಡು ಕಡೆ ಬರ್ತಾವ ಕಳ್ಸಾಕ. ಹ್ಮ್ ಈ ಲಗೇಜ್ ಕೊಡ್ರಿ ಒಂದು.
ಮುಕ್ಕೊಂದಿ ಮತ್ ನೀನ.
ಯವ್ವ ಗಟ್ ಮುಡ್ಕುಂದ್ರ ನಕಿನ. ಫೋನ್
ಐದು ರೂಪಾಯಿ ಬಂದು ಕೊಡು. ಬಾಯ್. ನಮ್ಗೆ ಮುಂದೆ
ಹರಿಶ್ಚಂದ್ರ ಮೊಮ್ಮಕ್ಕಳು ನೋಡು.
ಅದೇಂದಾದ್ರು ಒಂದು ಗೊತ್ತಾಗ್ಬಿಡೋದು.
ಅದೇನ್ ಬೆಳಗಾವೇನ ಅಲ್ಲ.
ಗಾಡಿ ಮೇಲೆ ನಿದ್ದೆ ಮಾಡ್ತಾಳ, ಅದಕ್ಕೆ ನಾ ಮಾತಾಡ್ಸ್ಕೊಂತ ಇರ್ರಿ ಮಾತಾಡ್ಸ್ಕೊಂತ ಇರ್ರಿ ಅಂತಂದ್ ಹೇಳ್ದೆ. ಆದ್ರೂ ಕಣ್ ಮುಚ್ಚಿದ್ಲಕ್ಕಿ. ಹಾ, ನಾ ನೋಡ್ದ ಕಣ್ ಮುಚ್ಚಿದ್ಲೊಮ್ಮೆ, ಮತ್ತೆ ಎಬ್ಸಿದೆ ಯಾರು ಕರೆದು. ಬಸ್ ಇನ್ನು ಬಂದಿಲ್ಲ ನೋಡ್ರಿ. ಲಾಸ್ಟ್ ಟೈಮ್ ತಪ್ಪಿಸ್ಕೊಂಡ್ಬಿಟ್ಟಿದ್ವಿ, ನಾಲ್ಕೂವರೆ ಬಸ್ ಹೋಗಿದ್ವಿ. ಸೊ ಈ ಸಲ ಬೈಕ್ ಮ್ಯಾಗ ಬಂದ್ರಲ್ಲ, ಒಂದಲ್ಲ ಒಂದ್ ಎರಡೆರಡು ಬೈಕ್ ಅದಾವು. ಸೊ ಬೈಕ್ ಮ್ಯಾಗ ಬಂದ್ವಿ ಅಂತ ಸ್ವಲ್ಪ ಲೇಟ್ ಆಯ್ತು.
ಬರಾಕತ್ತಾರ ಅವ್ವ.
ಹ್ಮ್ ಮುಂದ್ ನಡ್ರಿ, ಹತ್ರಿ. ಸೊ ಈಗ ಬಸ್ ಬಂದ್ ನೋಡ್ರಿ, ಸೀಟ್ ಎಲ್ಲ ಇಲ್ಲೇ ಬಂದ್ ನೋಡ. ಇಲ್ಲಿ ಬಂದ ಸತೀಶ, ಇಲ್ಲಿ ಬಂದ.
ಸ್ಪ್ರೈಟ್.
ಯಪ್ಪ, ಇಷ್ಟು ದೊಡ್ಡದ ರೀ?
ಅವ್ರಿಗೆ ಕೊಡ್ರಿ ಕುಡಿಯಾಕ.
ಅಯ್ಯೋ, ತುಸ ದೊಡ್ಡ ತಂದಿರಿ. ನೀವೊಂದಿಟ್ಟು ಕೊಡ್ರಿ, ಇಷ್ಟು ಹೋಗೋದಿಲ್ರಿ ಗುರು, ಕೊಡ್ರಿ ನೀವ.
ಅಲ್ಲ ನಾ ಕೊಡಿಲ್ಲ.
ಇನ್ನೊಂದು ಸತೀಶನ್ ಕರಿ ಅವನು ಮ್ಯಾಗ.
ಆ ಸತೀಶ್ ಕೊಡ. ಬಾ ಸತೀಶ, ಬಾ ಇಲ್ಲಿ ಒಳ ಬಾ.
ಇಲ್ಲಿ ಕುಂದ್ರಿ, ಇಲ್ಲಿ ಕೊಡ್ರಿ ನೀವೊಂದಿಟ್ಟು, ಬಿಸಿಲೈತಿ.
ಬಾ ಇಲ್ಲಿ ಸತೀಶ.
ಸರಿ.
ಯಪ್ಪ, ಏನ್ರಿ ಯಾರ ಒಂದ್ ಸಣ್ಣ ಬಾಟಲ್ ತರ್ತಾರ, ಹುಯ್ ಅಂತ ಹೊತ್ಕೊಂಡ್ ಬಂದಾರ ದೊಡ್ಡದು.
ಹಿಡ್ಕೋ ಅನ್ನ ಲೋಟ.
ಲೋಟನ ತಗೊಂಬಂದ ನಿಮ್ ಚಿಕ್ಕಪ್ಪ. ನೋಡಲ್ಲ ನಿಂಗ ನಿಮ್ ಚಿಕ್ಕಪ್ಪ ಜ್ಯೂಸ್ ತಂದಿದ್ ದೊಡ್ಡ ದೊಡ್ಡ ಬಾಟಲ್ ತಗೊಂಬಂದಾರ.
ಹಿಡ್ಕೋ ಹಿಡ್ಕೋ.
ಹಿಡ್ಕೋ
ಪಾರ್ಟಿ ಆಯ್ತಾ ಅನ್ವಿತಾ? ಇಲ್ಲೇ
ಹಿಡ್ಕೋ.
ಗಟ್ಟೆ ಹಿಡ್ಕೋರಿ,
ಸತೀಶ್ ಕೊಡು ಫಸ್ಟ್, ಅವ ಕುಡ್ದಕ್ಕನ.
ಕುಡ್ದು ಹೋಗ್ಕಣ. ಮತ್ ಬಸ್ ಬಿಡ್ತಂದ್ರೆ ನಾವು ಕುಡಿತೀವಿ ಬಸ್ನ್ಯಾಗ, ನೀವು ಕುಡೀರಿ,
ಮತ್ ಬಸ್ ಬಿಟ್ಟಂದ್ರ ನಾವು ಹೋಗೋಣ, ಅವ್ರು ಕುಡಿತಾರ.
ನೀವು ಕುಡ್ರಿ. ಈಗ ಫುಲ್ ಫುಲ್ ಹಾಕ್ರಿ,
ಸಾಯ್ ಸಾಕು, ಇನ್ನೊಂದು ಗ್ಲಾಸ್
ಕುಡೀರಿ ಕುಡ್ರಿ. ಇನ್ನೊಂದಿಟ್ಟು ಕುಂದರು ಸತೀಶ,
ಹಿಡ್ಕೋರ. ಏ ಏ ಭಾಳ ತೋರ ಇದು.
ಇನ್ನೊಂದಿಟ್ಟು ಕುಡ್ರಿ, ಇನ್ನೊಂದು ಗ್ಲಾಸ್.
ಡ್ರೈವರ್.
ಸತೀಶ ಇನ್ನೊಂದು ಗ್ಲಾಸ್ ಕುಡಿ, ಬಿಸಿಲೈತಿ.
ಹಾ ಅಲ್ಲ ನಂದಂದ್ರು.
ಅಲ್ಲಿ ಕುಂದ್ರ ಸೀಟಿನ ಮ್ಯಾಗ.
ಇಷ್ಟು ಜಲ್ದಿ
ಕಂಡಕ್ಟರ್ ಬಂದಿಂದ ಹೋಗಲ್ಲ, ಕುಡಿ,
ಹೌನ್ರಿ.
ಎಂಜಾಯ್ ಮಾಡ್ರಿ.
ನೋಡಿಲ್ಲ, ಹಂಗ ಗುಲ್ಲಿ ಗುಲ್ಲಿ ಬಂದಾವ.
ಹಾ ಹೌದು, ಬೇಗ ಬರ್ತಾವ,
ಬೇಗ ಬರ್ತಾವ.
ನಾ ಕುಡಿಯಲ್ಲ ಅವನು.
ತಗೋ ಇಡೀ.
ಮೊದಲು ಕುಡಿತಿದ್ದೆ, ಹ್ಮ್ ಬಿಟ್ಟಿನಿ.
ಇದು ನೋಡಾಕ ತಣ್ಣಗಿರ್ತೈತಿ,
ಹ್ಮ್
ಆದ್ರ ಮೈ ಒಳಗ ಹೀಟ್ ಇದು.
ಹೀಟ್ ಆಗತ್ತ.
ನಾ ನಿಂದ್ರ.
ಇನ್ನೊಂದಿಟ್ಟು ಕುಡಿಲಿಲ್ಲ ನೋಡಿ, ಇಷ್ಟೊಂದ ಹೋಗುತ್ತಾ ನಮ್ಮ. ಇನ್ನೊಂದು ಕುಡಿ ಸತೀಶ. ಬಂದ್ರ ಬಾಯ್ ಬಾಯ್ ಬಾಯ್. ಸೊ ಈ ಸಲ ಅಂತ ನಮ್ಮನ್ನ ಬದಾಮಿ ಮಠಕ್ಕೆ ಕಳ್ಸಕ ನಮ್ಮ ಮೈದ್ನ ಆ್ಯಂಡ್ ನಮ್ಮ ಸತೀಶ ಇಬ್ಬರು ಬಂದಿದ್ರು ನೋಡ್ರಿ. ನಮ್ಮ ಮೈದ್ನಂದು ಹೆಂಗಿದ್ರು ಬದಾಮಿಗೆ ಕೆಲಸ ಇತ್ತಂತ, ಸೊ ಅವ್ರು ಹೊಂಟಿದ್ರು. ಹೆಂಗಿದ್ರು ಹೊಂಟ್ರಲ್ಲ ಅಂತಂದು ಒಂದ ಬೈಕ್ ಮ್ಯಾಗನ ಇಬ್ಬರು ಹುಡ್ರನ್ನ ಕರ್ಕೊಂಡು ನಾನು ಮತ್ತು ನಮ್ಮ ಸತೀಶ ಲಗೇಜು ಹೆವಿ ಆಗತ್ತಾ ಅಂತಂದು ಸೊ ಈ ರೀತಿಯಾಗಿ ಮಾಡಿದ್ವಿ. ಇಬ್ಬರು ಹುಡುಗರ್ನ ಒಂದು ಬೈಕ್ನಾಗ ಬಂದರು, ಮತ್ತು ಲಗೇಜು ಮತ್ತು ನಾನು ಒಂದು ಬೈಕ್ನಾಗ ಬಂದ್ವಿ ಆರಾಮಾಗಿ. ಸೊ ಬಂದು ಬಸ್ ಒಳಗಣ ಜ್ಯೂಸ್ ಪಾರ್ಟಿನೂ ಆಯ್ತು ಅಂತಂದು ಹೇಳ್ಬೋದು. ಈ ಸಲ ಪ್ರತಿ ಸಲ ಅವ್ವ ಬಂದಿರ್ತಿದ್ಲು, ನಮ್ಮನ್ನ ಬದಾಮಿ ಮಠ ಬಂದು ಕಳಿಸಿ ಬಸ್ ಹೋಗೋ ಮಠ ಕುಂತು ಹೋಗಿರ್ತಿದ್ಲು. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ ಯರಗಟ್ಟಿಗೆ ರೀಚ್ ಆಗಿದ್ವಿ. ಟೈಮು ಏಳು ಹತ್ತಾಗೈತೆ ನೋಡ್ರಿ. ಇಲ್ಲೇ ಮಕ್ಕಳು ಏನಾದ್ರು ತಿನ್ನಕ್ಕೆ ಬೇಕು ಅಂತಂದ್ರು. ಸೊ ಒಂದು ದಿಲ್ಪಸಂದ್ ತೊಗೊಂಬಂದಿನಿ, ಒಂದು ಪಾಪಡೆ ತೊಗೊಂಬಂದಿನಿ ಆ್ಯಂಡ್ ಚಕ್ಲಿ ತೊಗೊಂಡ್ಬಂದಿನಿ. ಹ್ಞೂ ಬಸ್ ಹೋಗುತ್ತಾ ಅಂತಂದು ಹೊಸ ಹೊಸಲ ಕೆಳಗೆ ಜಲ್ದಿನ ಹೋಗಿ ತೊಗೊಂಡ್ ಬಂದೆ. ಒಮ್ಮೊಮ್ಮೆ ಬಾಟ ನಿಂದ್ರಿಸ್ತೈತಿ, ಒಮ್ಮೊಮ್ಮೆ ನಿಂದ್ರಿಸೋದನ್ನ ಇಲ್ಲ, ಜಲ್ದಿ ಬಿಟ್ಬಿಡ್ತೈತಿ. ನೈಟ್ ಒಂದು ಆಗೈತಲ್ಲ, ಸೊ ಹಾಗಾಗಿ ಬಸ್ಸಿಂದ ಕೆಳಗೆ ಇಳಕಿನ ಹೆದರಿ ಬರ್ತೈತಿ. ಅದ್ರಾಗ ಬರೀ ಫ್ರೀ ಬಸ್ ಆದಾಗಿಂದ ಜಲ್ ಬಸ್ ನಿಂದ್ರಿಸೋದನ ಇಲ್ಲ.
ಮಮ್ಮಿ, ಫಸ್ಟ್ ಸ್ವೀಟ್ ತಿನ್ನು, ಫಸ್ಟ್ ಸ್ವೀಟ್ ತಿನ್ನು.
ಹಾಂ ಹಾಂ ಓಕೆ ಓಕೆ. ನನ್ನ ವಾಯ್ಸ್ ಒಂದು ಹೋಗ್ಬಿಟ್ಟೈತಿ ಈಗ, ಮಾತಾಡಕ್ ಬರವಲ್ದು. ಹಾಂ ಮೊದಲೆಲ್ಲ ಬಸ್ ಸ್ವಲ್ಪ ನಿಂದ್ರಿಸಿನ ನಿಂದ್ರಿಸ್ತಿತ್ತು, ಈಗ ಫ್ರೀ ಬಸ್ ಆದಾಗಿಂದ ನಿಂದ್ರಿಸಂಗಿಲ್ಲ. ನೆಕ್ಸ್ಟ್ ಬಸ್ಸಿಗೆ ಬರ್ರಿ ಅಂತಂದು ಹೇಳಿ ಬಿಟ್ಟು ಹೋಗ್ಬಿಡ್ತಾರೆ ನೋಡ್ರಿ ಕೆಳಗೆ ಇಳಿದ್ರೆ. ಅದಕ್ಕೆ ಬಸ್ಸಿಂದ ಕೆಳಗೆ ಇಳಕ್ಕೆ ಹೆದರಿಕೆ ಬರ್ತೈತಿ. ಅದ್ರ ಇಬ್ರು ಸಣ್ಣ ಮಕ್ಳು ಇರ್ತಾರ, ನಾನು ಒಬ್ಬಾಕಿ ಬಂದಿರ್ತೀನಿ.
ದಿಲ್ಪಸನ್ ಒಂದ ಪೀಸ್ ತಗೊಬಂದೆ ನೋಡ್ರಿ. ಇದ್ರೊಳಗನ ಎಲ್ಲರ ಶೇರ್ ಮಾಡ್ಕೊಂಡ್ರಾಯ್ತು ಅಂತೇಳಿ. ದಿಲ್ಪಸನ್ ಅದು ಹೀಟು, ಮೊದಲೇ ನೀರು ಕುಡ್ದಿರಂಗಿಲ್ಲ ಬಸ್ ಒಳಗೆ, ಹೊಳಮಳ ವಾಶ್ರೂಮ್ ಅಂತಂದ್ರೆ ಮತ್ತು ಏನು ಮಾಡೋದ ಅಂತಂದು. ಸೊ ಹಾಗಾಗಿ ಒಂದು ಪೀಸ್ ತೊಗೊಂಬಂದು ಮೂರು ಮಂದಿನ ಶೇರ್ ಮಾಡ್ಕೊಳಕಂತೀವಿ. ಬೆಳಗಾವಿಗೆ ಬರೋಷ್ಟ್ರೊಳಗೆ ಟೈಮ್ ಏನಿಲ್ಲ ಅಂದರೂ ಒಂದು ನೇರ ಒಂಬತ್ತು ಗಂಟೆ ಆಯ್ತು ಅಂತಂದು ಹೇಳ್ಬೋದು. ಸೊ ಹಸ್ಬೆಂಡು ನಮ್ಮನ್ನ ಪಿಕ್ ಮಾಡಕ್ಕೆ ಬಂದಾರ ನೋಡ್ರಿ ಬೈಕ್ ತೊಗೊಂಡು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ಈ ಡೇ ವ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಇಷ್ಟ ಈ ವ್ಲಾಗ್ ಆಗಿರ್ತೈತಿ ಅಂತ ಅನ್ಕೊಂಡು, ಇಷ್ಟ ಇದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ.